ತೇರದಾಳ ಪುಣ್ಯಭೂಮಿ. ಸಾವಿರಾರು ವರ್ಷಗಳಿಂದ ಸರ್ವಶಕ್ತ ಭಗವಂತ ಅಥವಾ ಶಕ್ತಿ ಜಗತ್ತನ್ನು ಏನು ನಡೆಸುತ್ತೋ ಅದೊಂದು ಶಕ್ತಿಯೇ ಆಗಿರಲಿ, ದೇವರೇ ಆಗಿರಲಿ, ಜ್ಞಾನವೇ ಆಗಿರಲಿ, ಅದೆಲ್ಲವನ್ನ ಪೂಜಿಸಲಿಕ್ಕೆ ಒಂದೇ ಒಂದು ಭಾಷೆ, ದೇವಭಾಷೆಯಾದಾಗಿ ಸೀಮಿತವಾದ ಕಾಲಕ್ಕೆ ದೇವರು ಅಂದರೆ ಯಾರು ಅನ್ನುವುದನ್ನು ಶ್ರೀಸಾಮಾನ್ಯನಿಗೆ ತಿಳಿಯದ ಕಾಲಕ್ಕೆ ಜೀವನ ಅಂದರೆ ಏನು, ಯಾವುದು ಸರಿ ಯಾವುದು ತಪ್ಪು, ತಾಯಿ ಅಂದರೆ ಯಾರು, ತಂದೆ ಅಂದರೆ ಯಾರು, ನಿಜವಾದ ಧರ್ಮ ಅಂದರೆ ಯಾವುದು, ಕೆಲಸ ಅಂದರೆ ಏನು, ಬಾಲ್ಯಾವಸ್ಥೆ ಅಂದರೆ ಏನು, ಯೌವನಾವಸ್ಥೆ ಅಂದರೆ ಏನು, ಸಂಸಾರ ಅಂದರೆ ಏನು, ಸಂಸಾರಿಕರ ಜವಾಬ್ದಾರಿಗಳೇನು, ಇದಾವುದೂ ತಿಳಿಯಲಾರದ ಭಾಷೆಯಲ್ಲಿದ್ದಾಗ ಅದನ್ನು ಸಾಮಾನ್ಯ ಜನರಾಡುವ ಭಾಷೆ, ಸಾಮಾನ್ಯ ಜನರಾಡುವ ಭಾಷೆಗೆ ಆ ಇಡೀ ಸಾಹಿತ್ಯವನ್ನು ಸಣ್ಣ ಸಣ್ಣ ಪದಪುಂಜಗಳಲ್ಲಿ ಕಟ್ಟಿ ಒಬ್ಬ ಮಹಾತ್ಮ ತನ್ನ ಸುತ್ತಮುತ್ತಲಿದ್ದ ಎಲ್ಲ ವಾತಾವರಣವನ್ನು ನೋಡಿ ಇದಾ ಜೀವನ, ಇದಾ ದೇವರನ್ನ ಪೂಜಿಸುವ ಪರಿ, ಇದಾ ಸಮಾಜವನ್ನು ಮುನ್ನಡೆಸಬೇಕಾದ ರೀತಿ ಅಂತ ಹೇಳಿ ಅದನ್ನು ಪ್ರತಿರೋಧಿಸಿ ಒಂದು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ, ಆ ಅನುಭವ ಮಂಟಪ ಎಲ್ಲರಿಗೂ ಸೇರಿದ್ದು. ಜಗತ್ತಿಗೆ ಭಾರತದ ಕೊಡುಗೆ, ರಾಜ್ಯದ ಕೊಡುಗೆ, ಇಡೀ ಮನುಕುಲದ ಕೊಡುಗೆ ಶರಣ ಸಂಸ್ಕೃತಿ. ನಿಜವಾಗಿಯೂ ಕೂಡ ಈ ಕಣ್ಣುಗಳೇನು ಮಾಡಬೇಕು, ನನ್ನ ಕಣ್ಣುಗಳು, ಒಬ್ಬ ಮನುಷ್ಯನ ಕಣ್ಣುಗಳು ಏನು ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟ ಅನುಭವ ಮಂಟಪ.
ನಾಲಿಗೆ ಓದಿದ್ದೀವಿ, ಬರೆದಿದ್ದೀವಿ, ನಾಲ್ಕಾರು ಊರುಗಳನ್ನು ಸುತ್ತಿದ್ದೀವಿ, ನಾಲ್ಕಾರು ಪುಸ್ತಕಗಳನ್ನು ಓದಿದ್ದೀವಿ. ಆದರೆ ಸುತ್ತಿದ ನಂತರ, ಓದಿದ ನಂತರ, ತಿಳಿದುಕೊಂಡ ನಂತರ ನಾಲ್ಗೆಯಿಂದ ಬರಬೇಕಾದ ಮಾತುಗಳು ಎಂತಹದ್ದಿರಬೇಕು? ಅದು ಮನಸ್ಸುಗಳನ್ನು, ಮನೆಗಳನ್ನು, ಊರುಗಳನ್ನು ಕಟ್ಟುವಂತಿರಬೇಕೆ ಅಥವಾ ಒಡೆದು ಹಾಕುವಂತಿರಬೇಕೆ? ನಾವು ಹಾಡೋ ಹಾಡು, ಹಾಕೋ ಹೆಜ್ಜೆ, ಬರೆಯುವ ಸಾಹಿತ್ಯ, ಮಂಡಿಸುವ ಚಿಂತನ, ಇದು ಯಾವುದೇ ತಾರತಮ್ಯಗಳಿಲ್ಲದೆ ಎಲ್ಲರನ್ನೂ ಕೂಡ, ಎಲ್ಲರಲ್ಲೂ ಇರುವ ಭಗವಂತನನ್ನ ಕಾಣುವಂತಿರಬೇಕೆ, ಕಂಡೂ ಕಾಣದಂತಿರಬೇಕೆ ಅನ್ನುವುದನ್ನು ವಚನಗಳ ಮೂಲಕ 8ನೇ ಶತಮಾನದಲ್ಲಿ ಸಾಮಾನ್ಯ ಆಡುವ ಭಾಷೆಯಲ್ಲಿ ಹೇಳಿಕೊಟ್ಟ ಮಹಾನ್ ಕ್ರಾಂತಿ ಶರಣ ಸಂಸ್ಕೃತಿಗೆ ಸೇರಿದ್ದು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ 16 ವರ್ಷಗಳ ಕಾಲ ಸೇವೆಯನ್ನ ಮಾಡಿ ಈ ರಾಜ್ಯದ ಕಲಬುರ್ಗಿ, ಇದೇ ನಮ್ಮ ಬೆಳಗಾವಿ, ವಿಜಯನಗರ ಜಿಲ್ಲೆ, ಬಳ್ಳಾರಿ, ದಾವಣಗೆರೆ, ಹಾಸನ, ಶಿವಮೊಗ್ಗ, ಮೈಸೂರು, ಬೆಂಗಳೂರು, ಇದೆಲ್ಲ ಕಡೆ ಸುತ್ತಿ ಪ್ರತಿನಿತ್ಯ ಜನರ ಕಷ್ಟಗಳನ್ನು ಕೇಳಿ ನನಗೆ ಗೊತ್ತಿದೆ, ಇಂದೂ ಕೂಡ ಅದು ಅಸಾಧ್ಯ. 12ನೇ ಶತಮಾನದಲ್ಲಿ ಏನಾಯ್ತೋ, ಅಂದಿನ ಶರಣರ ಮೂಲಕ ಏನಾಯ್ತೋ, ವಚನಕಾರರ ಮೂಲಕ ಏನು ಕ್ರಾಂತಿ ಆಯ್ತೋ, ಇಂದೂ ಕೂಡ ಅಸಾಧ್ಯ. ಇವತ್ತಿಗೂ ಕೂಡ ಹಲವಾರು ದೋಷಗಳಿರುವುದನ್ನು ನಾವು ಕಾಣ್ತೇವೆ. ಅಂತಹ ಸಮಯದಲ್ಲಿ ಅಲ್ಲಮ ಪ್ರಭುಗಳು ತಪಸ್ಸನ್ನಗೈದ ಊರು ತೆರದಾಳ. ಪುಣ್ಯಭೂಮಿಗಳನ್ನು ನೋಡುವುದು, ಅಂತಹ ಪರಮ ಪವಿತ್ರ ಸ್ಥಳಗಳಲ್ಲಿ ಹುಟ್ಟೋದೇ ಒಂದು ಪುಣ್ಯ. ಅಂತಹ ಶರಣರ ಸಂಸ್ಕೃತಿಯನ್ನ ಕಾವಿಧಾರಿಗಳಾಗಿ ಯಾವುದೇ ವಿಜೃಂಭಣೆ ಇಲ್ಲದೆ, ಯಾವುದೇ ಆಡಂಬರವಿಲ್ಲದೆ, ಸನ್ಯಾಸಿ ಅಂದರೆ ಸರ್ವಸಂಗ ಪರಿತ್ಯಾಗಿಯಾದವರು, ಕುಲ ಮತ ಏನೂ ಇಲ್ಲದೆ ಪ್ರಕೃತಿಯಲ್ಲಿ ಲೀನ ಆದವರು.
ಯಾರಿಗೆ ಧ್ವನಿ ಇಲ್ಲವೋ ಅವರಿಗೆ ಧ್ವನಿಯಾಗುವವರು, ಯಾರಿಗೆ ಅನ್ನ ಇಲ್ಲವೋ ಅವರಿಗೆ ಅನ್ನ ಹಾಕುವವರು. ಒಂದು ಕಡೆ ಆ ದಾಸೋಹ, ಯಾರಿಗೆ ಜ್ಞಾನವಿಲ್ಲವೋ ಅವರಿಗೆ ಅಕ್ಷರ ದಾಸೋಹ. ಆ ದಾಸೋಹಗಳನ್ನು ಮಾಡುವ ಮೂಲಕ ಇಂಥ ವೇದಿಕೆಗಳಲ್ಲಿ ಯಾಕೆ ಈ ಕಾರ್ಯಕ್ರಮಗಳೆಲ್ಲ? ಅಷ್ಟೊಂದು ಮಹಾನ್ ಪರಮ ಪೂಜ್ಯರೆಲ್ಲ ಬಂದು ಮಾತನಾಡುವ ಹಿನ್ನೆಲೆ ಏನು, ಅದರ ಹಿಂದೆ ಕಾರಣ ಏನು? ಸಾಮಾನ್ಯನಾದವರು ನಾವೆಲ್ಲ ಸಂಸಾರಗಳಲ್ಲಿ ಕೂಲಿ ಮಾಡಿಕೊಂಡು, ಆಟೋ ಓಡಿಸ್ಕೊಂಡು, ಯಾವುದೋ ಒಂದು ಗೋಂಡಿ ಕೆಲಸ, ಇನ್ನೊಂದು ಕೆಲಸ, ಸಣ್ಣ ಉದ್ಯೋಗ ಮಾಡ್ಕೊಂಡಿರೋರಿಗೆ ಜ್ಞಾನಾರ್ಜನೆಗೆ ಸಮಯ ಸಿಗಲ್ಲ, ಅವಕಾಶಗಳು ಸಿಗಲ್ಲ, ತಿಳ್ಕೊಳ್ಳಿಕ್ಕಾಗಲ್ಲ, ಎಲ್ಲ ಪುಸ್ತಕಗಳನ್ನು ಓದಲಿಕ್ಕಾಗಲ್ಲ. ಈ ಗಾಡಿಗಳಿರ್ತಾವಲ್ಲ, 2 ವೀಲರು, 4 ವೀಲರ್, ನಾವೆಲ್ಲ 3000 ಓಡಿದ ಮೇಲೆ ಸರ್ವಿಸ್ಗೆ ಬಿಡ್ತೀವಿ, ಸರ್ವಿಸ್ ಸ್ಟೇಷನಲ್ಲಿ. 6000 ಆಡಿದ ಮೇಲೆ ಇನ್ನೊಂದು ಸಾರಿ ಸರ್ವಿಸ್ ಸ್ಟೇಷನ್ಗೆ ಬಿಡ್ತೀವಿ. ಸರ್ವಿಸ್ ಬಿಟ್ಟಾಗ ಗ್ಯಾರೇಜಲ್ಲಿ ಗಾಡಿಗಳನ್ನೆಲ್ಲ ವೀಲ್ ಅಲೈನ್ಮೆಂಟ್ ಕರೆಕ್ಟ್ ಆಗಿದೆಯಾ, ನಟ್ಟು ಬೋಲ್ಟು ಹೋಗಿದೆಯಾ, ಶಾಕ್ ಅಬ್ಸರ್ವರ್ ಕರೆಕ್ಟ್ ಇದೆಯಾ, ಇಂಜಿನ್ ಆಯಿಲ್ ಕಡಿಮೆ ಆಗಿದೆಯಾ, ಕೆಲಸ ಸರಿಯಾಗಿ ಮಾಡ್ತಿದೆಯಾ ಅನ್ನೋದನ್ನು ನಾವು ನೋಡಿ ಎಲ್ಲೆಲ್ಲಿ ಏನೇನು ಕೊರತೆ ಇರುತ್ತೋ ಅದನ್ನೆಲ್ಲ ರಿಪೇರಿ ಮಾಡಿ ಗಾಡಿನ ಮತ್ತೆ ರೋಡಿಗೆ ಬಿಡ್ತಾರೆ, ಮತ್ತೆ ಓಡಿಸಿ ಇನ್ನೊಂದು 5000 ಕಿಲೋಮೀಟರ್ ಅಂಥೇಳಿ. ಈ ರೀತಿ ಮಾಡುವ ಕಾರ್ಯಕ್ರಮಗಳು ಒಂಥರ ವರ್ಕ್ಶಾಪ್ ಇದ್ದಂಗೆ. ನಾವೆಲ್ಲ ನಮ್ಮ ದೇಹ ಮನಸ್ಸು ಅನ್ನೋ ಗಾಡಿಗಳನ್ನು ಈ ಗ್ಯಾರೇಜ್ಗೆ ಬಿಟ್ಟಂಗೆ, ಒಂಥರ ಇಲ್ಲಿರೋರೆಲ್ಲ ಮೆಕ್ಯಾನಿಕ್ಗಳಿದ್ದಂಗೆ. ಒಬ್ಬೊಬ್ಬರು ಒಂದೊಂದು ಎಕ್ಸ್ಪರ್ಟ್ ಇರ್ತಾರೆ. ಅವರೆಲ್ಲ ಅದನ್ನು ನಟ್ಟು ಬೋಲ್ಟನ್ನು ಸರಿಯಾದದ್ದನ್ನು ದೃಷ್ಟಿ ನೋಡಲಿ, ಸರಿಯಾದ ಕೆಲಸಗಳನ್ನು ಕೈಗಳು ಮಾಡಲಿ, ಸರಿಯಾದ ಹಾದಿಯಲ್ಲೇ ನಮ್ಮ ಕಾಲ್ಗಳು ನಡೀಲಿ, ಸರಿಯಾದ ಆಲೋಚನೆಯನ್ನು ಬುದ್ಧಿ ಮಾಡಲಿ, ಸರಿಯಾದ ವಿಚಾರಗಳು ಈ ಹೃದಯದಲ್ಲಿ ಬೀಜದ ರೂಪವಾಗಿ ಬಿತ್ತಲಿ ಅನ್ನೋದಕ್ಕೆ ಈ ವೇದಿಕೆಗಳು. ಈ ವೇದಿಕೆಗಳ ಹಾಗಿದ್ರೆ ವಚನಕಾರರು, ಮಹಾನ್ ಸಂತರು, ಅಪ್ಪ ಅವರು ಸಿದ್ದೇಶ್ವರ ಅವರು ಒಂದು ಮಾತು ಹೇಳಿದ್ದಾರೆ. ಏನೆಲ್ಲ ಹೇಳಬೇಕಾಗಿತ್ತೋ ಒಂದು ಒಳ್ಳೆ ಸಮಾಜವನ್ನು ಕಟ್ಟಲಿಕ್ಕೆ, ಒಂದು ಒಳ್ಳೆ ಜಗತ್ತನ್ನು, ದೇಶವನ್ನು ಕಟ್ಟಲಿಕ್ಕೆ ಈಗೆಲ್ಲ ಬಂದು ಹೋದ ಎಲ್ಲ ಸನ್ಯಾಸಿಗಳು ಹೇಳಿಬಿಟ್ಟಿದ್ದಾರೆ. ಹೇಳೋದೇನು ಬಾಕಿ ಉಳಿದಿಲ್ಲ. ಬಾಕಿ ಉಳಿದಿರೋದೇನು? ಪರಿಪಾಲನೆ ಮಾತ್ರ ಮಾಡಬೇಕಾಗಿದೆ. ಎಲ್ಲ ಏನೇನು ಹೇಳಬೇಕಾಗಿತ್ತೋ ಎಲ್ಲರೂ ಹೇಳಿಬಿಟ್ಟಿದ್ದಾರೆ. ಮಾಡಬೇಕಾಗಿದೆ, ಕೆಲಸ ಮಾಡಬೇಕಾಗಿದೆ. ಕೆಲಸ ಮಾಡಲಿಕ್ಕೆಲ್ಲ ತಿಳ್ಕೋಬೇಕಾ? ಕಾಯಕವೇ ಕೈಲಾಸ ಅನ್ನೋ ಒಂದು ಪದ ಸರಿಯಾಗಿ ನಮಗೆ ಅರ್ಥ ಆದರೆ ನಮಗೆಲ್ಲ ಅರ್ಥ ಆದರೆ, ನಮ್ಮ ನಮ್ಮ ಕೆಲಸಗಳನ್ನು ಮಾಡಿದರೆ, ಉದಾಹರಣೆಗೆ ಜೀವನ ಸುಧಾರಣೆ ಆಗಿಬಿಡುತ್ತೆ. ನಾನು ಪೊಲೀಸ್ ಅಧಿಕಾರಿ, Deputy Inspector General of Police, ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್, ಒಬ್ಬರು PSI, ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್. ಪೊಲೀಸ್ ಅಧಿಕಾರಿಯ ಕಾಯಕ ಕೆಲಸ ನೊಂದವರ ಕಣ್ಣೀರು ಒರೆಸೋದು. ಪೊಲೀಸ್ ಸ್ಟೇಷನ್ಗೆ ಯಾರಾದರೂ ಬಂದರೆ ಆದ ಗಾಯದ ಮೇಲೆ ಬರೆ ಹಾಕದೆ, ಉಪ್ಪನ್ನು ಹಾಕದೆ, ಹುಳಿ ಹಿಂಡದೆ ಆ ನೊಂದ ವ್ಯಕ್ತಿಯ ಕಣ್ಣೀರು ಒರೆಸೋದು, ಅದು ನಮ್ಮ ಕಾಯಕ. ಅಪ್ಪವರು ಶೂನ್ಯ ಸಂಸ್ಥೆಯ ಮೂಲಕ ದುಷ್ಟ ಚಟಗಳ ಭಿಕ್ಷೆ, ಸದ್ಗುಣಗಳ ದೀಕ್ಷೆ, ಅದೊಂದು ಸಂಕಲ್ಪ. ಅದು 1 ಲಕ್ಷ ರುದ್ರಾಕ್ಷಿ ಯುವಕರಿಗಾಗಿ ಕಾರ್ಯಕ್ರಮ. ಸಂಸ್ಕೃತಿ, ಯಾವ ಸಂಸ್ಕೃತಿ? ಮನುಷ್ಯನನ್ನ ಮನುಷ್ಯನಾಗಿ ಬೆಳೆಸುವ ಸಂಸ್ಕೃತಿ. ತಪ್ಪು ಕಲ್ಪ.